ನಮಸ್ಕಾರ ಎಲ್ಲರಿಗೆ ಇದು ಜಹಮೀರ್ ಅಹ್ಮನ್ ಬಂದಾನಲ್ಲ ಮಿನಿಸ್ಟರ್ ಆಗಿ ಅವರು ಎಲ್ಲ ಒಪ್ಪಿಂದ ಆಸ್ತಿ ಏನೈತ್ ಅಂದ್ರ ಇದು ಅಂತಾರೆ ಅಂತಾರೀ ನಮ್ದ ಅಂತಾರ ಅಂದ್ರ ಎಲ್ಲ ಪೂರ್ತಿ ಅವ್ರದ ಏನಿದ ಎಲ್ಲ ಅವ್ರದ ಗಿಜೆಟ್ ಆತಂದ್ರ ಗಿಜೆಟ್ ಆತಂದ್ರ ಎಲ್ಲ ಆಸ್ತಿ ಅವ್ರದ್ ಯಾರಿಗೆ ನೋಟಿಸ್ ಕಳಿಸಂಗಿಲ್ಲ ಏನಿಲ್ಲ ನಾವು ಹತ್ತೊಂಬತ್ತು ನೂರ ಮೂವತ್ತು ಏಳಿಂದ ಆಲ್ರೆಡಿ ನಮ್ ಸಬ್ಸ್ಟ್ರೇ ಡೀಡ್ ಆಗಿದ್ದಿ ಇವರು ಹತ್ತೊಂಬತ್ತೂರ ಎಪ್ಪತ್ತೈದೊಳಗೆ ಬರ್ತಾರೆ ಇವರು ಏನಂತ ನಮ್ಮ ಅಪ್ಪ ಗಿಡ ಆಗೈತಿ ಎಲ್ಲ ಅಂತ ಯಾವುದು ನಮ್ಮ ಧರ್ಮ ಒಳಗೆ ಮುಸ್ಲಿಮ್ ಸಮಾಜ ಒಳಗೆ ಯಾವುದು ಆಸ್ತಿ ಇರಲಿ ನಾವು ಏನಾರ ನಮಾಜ್ ಮಾಡ್ಬೇಕಂದ್ರೆ ನಾವು ಅಲ್ಲೇ ಪ್ರಯತ್ನ ಮಾಡ್ಬೇಕಂದ್ರೆ ಯಾವುದು ಆಸ್ತಿ ಸಬ್ರಿಷ್ಠ ಶಿಲ್ಡೆಡ್ ಮಾಡ್ಕೊಬೇಕು ನಾವು ಯಾವುದೋ ಆಸ್ತಿ ಆಗಲಿ ಶಿಲ್ದಡ್ ಮಾಡಿದ್ಮೇಲೆ ನಮಗೆ ನಮಾಜ್ ಬೆಳಕ ನಮಗೆ ಅವಕಾಶ ಐತಿ ಆ ಮಠ ನಮಗೆ ಅವಕಾಶ ಇಲ್ಲ ಯಾವುದು ಹರಾಮಿಂದ ಆಸ್ತಿತ್ವ ನಾವು ಒಪ್ಪಿಂದ ಆಸ್ತಿ ಅಂದ್ರೆ ಅದು ಅಲ್ಲ ಅದು ಆಸ್ತಿ ಯಾವ್ದು ಆಸ್ತಿ ಇಲ್ಲ ಇದು ಎಲ್ಲ ನಮಾಜಿ ಮಂದಿ ಒಳಗೆ ಒಂದ್ಸಲ ಮೊದಲ ಸೆಕ್ರೆಟರಿ ಇರ್ತಾರೆ ಇದ್ ಕೆಲಸ ಏನ್ ಮಾಡ್ತಾರೆ ಒಂದ್ ಸ್ವಲ್ಪ ತಿಡ್ಪಡಿ ಮಾಡ್ತಾರೆ ಏನಂತ ಕೆಲಸ ಇದು ಒಂದು ವರದಿ ಕೊಡ್ತೇನೆ ವರದಿ ಕೊಟ್ಟೆ ನಮ್ದು ಆಸ್ತಿ ಅದು ಯಾರ್ದಲ್ಲ ಅದು ಆಕ್ಚುಲಿ ರೆಜಿಸ್ಟರ್ ಬಾಯ್ ಗಿಜೆಟ್ ನೋಟಿಫಿಕೇಶನ್ ಆಗೋದ್ ಮೇಲೆ ವಸ್ತಿನ ಪ್ರಾಪರ್ಟಿ ಹಾಕೈತಿ ಯಾವ್ದು ಒಂದು ಗುಡಿಗೆ ಆಗ್ಲಿ ಒಂದ್ ಮಸೂತಿಗೆ ಆಗ್ಲಿ ಒಂದ್ ದರಗಾಂಧ ಆಗ್ಲಿ ಯಾವ್ದಾರ ಒಂದ್ ಜಾತ್ರೆ ಮಾಡಿದಂದ್ರೆ ಒಂದ್ ರಫ್ ಕೊಡ್ತಾರೆ ರಫ್ಫಾ ಕೊಟ್ಟಂದ್ರೆ ರಶೀಟ್ ಕೊಡ್ತಾರೆ ನಮ್ಗೆ ಆ ಪ್ರಕಾರ ರಜಿಸ್ಟರ್ ಬಾಯ್ ಇದನ್ ಹಾಕ್ಬೇಕ್ರಿ ಇವ್ರ ಎಲ್ಲಾ ಆಸ್ತಿ ನಮ್ದೆ ಯಾರ್ದಿಲ್ಲ ಅವ್ ಜಮೀರ್ ಅಹಮದ್ ಹೇಳ್ತಾನ ಏನಂತ ನೋಡಪ್ಪ ಇದ ಕಟ್ಟಿತ ಯಾವ್ದಾರ ದೋನ್ ನೋಡಿದಂದ್ರೆ ಇದು ಮುಸ್ಲಿಂ ಪ್ರಾಪರ್ಟಿ ಅಂತ ಇವ್ರು ರಾಕ್ಷಸ ಅದನಲ್ಲ ಹೊಳ ಬಿದ್ರೆ ಸಾಯ್ತಾನ

ಇವರ ಗಿಜಟ್ ಮಾಡ್ಕೊಂತಾರೆ ಅಂದ್ರೆ ಗಿಜಟ್ ಪ್ರಾಪರ್ಟಿ ಸರ್ ಇದು ಗಿಜಟ್ ಹಾರಿಸ್ಬೇಕು ನೋಡ್ರಿ ಏನಾರ ಮಾಡಿದ್ ಗಿಜೆಟ್ ತೆಗಿಬೇಕ ಇದು ಯಾವ್ದು ಧರ್ಮದಿರ್ಲಿ ನಮ್ದು ಅಂತಾರ ಇದು ನಮ್ಗೆ ಸರಿ ಅನ್ಯಾಯ ಆಗಲ್ಲ ನಮ್ದು ಅಲ್ಲ ಹೇಳಿಲ್ಲ ಯಾವ್ದು ಪರಮಾತ್ಮ ಹೇಳಿಲ್ಲ ಯಾವ್ದು ಮಟ್ಟವ್ರು ಹೇಳ್ಯಾರ ಯಾರು ಹೇಳಿಲ್ಲ ಮೆನದಿಂದ ದುಡಿರಿ ಮೆಹದಿಂದ ನಮಾಜ್ ಮಾಡ್ರಿ ಯಾವ್ದೋ ಜಾಗ ತಗೋರಿ ಅದ್ರ ಮೇಲೆ ನಮಾಜ್ ಮಾಡಿ ಅಂತ ನಮ್ ಎಲ್ಲಾ ಹೇಳ್ತೇನೆ ನಾವು ಬಗ್ಗೆ ಇವ್ರ ಹೇಳಕತಿದ್ ಮಾತೆಲ್ಲ ಎಲ್ಲ ತಪ್ಪು ಐತಿ ಇದು ಗಿಜೆಟ್ ನೋಟಿಫಿಕೇಶನ್ ಬಿಲ್ ಬರ್ಲಿ ಪಾಸ್ ಆಗ್ಲಿ ಅಂದ್ರೆ ನನಗೆ ಮಾಡ್ತೇನೆ ಅಲ್ಲಂದ್ ಚಲೋ ಆಗ್ಲಿ ಅಂತ ಇದ್ ಮಾಡ್ತೇನೆ ಈಗ ಮತ್ತೊಂದ್ ಮಾತಾನೆ ಅಂದ್ರೆ ಎರಡ್ ಸಾವಿರ ಹದಿನೆಂಟಿಗೆ ವಾಫ್ ಇಂಟ್ರಿ ಅವರು ಅವ್ರ ಯಾವ್ದು ಬಡವ ಇರ್ಲಿ ಯಾರ್ದಿರ್ಲಿ ಇದು ಆಸ್ತಿ ಎಷ್ಟು ಇದೈತೆಲ್ಲ ಪಿ ಪಿ ಆಕ್ಟ್ ತೊಳೆಕ್ಕೆ ಬೆಂಗಳೂರು ಕೇಸ್ ಹಾಕ್ತಾರೆ ಅವ್ರದ್ದು ಕೊಟ್ಟಿರ್ತಾರೆ ನಾವು ನಾವು ಸಾಹೇಬ್ರಿ ಎಲ್ಲರು ಜಜ್ಜಿನ ನಾವು ಎಮ್ ಎಲ್ ಎ ನಾವು ಎಲ್ಲ ಮಿನಿಸ್ಟರ್ ಎಲ್ಲ ನಾವು ಯಾರಿಲ್ಲ ಅಲ್ಲಿ ಯಾರು ನಡುಂಗಿಲ್ಲ ಯಾವುದೋ ಮುಸ್ಲಿಮ್ದು ಕೊರಂಗಿಲ್ಲ ಅದು ಏನೋ ಪೊಲೀಸರದ ಕೇಸ್ ಇರಲಿ ಸಾಹೇಬ್ರದ ಕಾಲ್ ಮುಗಿದಾರೆ ಸೇಬ್ರ ಏನಾದ್ರು ಮಾಡ್ರಿ ಮಾಡ್ರಿ ಅಲ್ಲಿ ಹೋದ್ರೆ ಯಾರಿಲ್ಲ ಅವರು ಎಲ್ಲರಿ ಒಗ್ಬೋಡ ಕಮಿಟಿ ಒಳಗೆ ಒಗ್ಬೋಡ ಕೋರ್ಟ್ ಒಳಗೆ ಅವರೇ ಇರ್ತಾರೆ ಜಡ್ಜ್ ಅವರೇ ಇರ್ತಾರೆ ವಕೀಲರು ಅವ್ರನ್ನ ಇರ್ತಾರೆ ಆಫೀಸ್ ಹಾಯ್ ಆಫೀಸರ್ ಇಲ್ಲ ಸರ್ವೆ ಆಫೀಸರು ಇರ್ತಾರೆ ಎಲ್ಲ ಅವರೇ ಇರ್ತಾರೆ ನಾವು ಹೋದಂದ್ರೆ ಏ ಹೊರಗುರ್ಗೆ ನೋಡ್ರಿ ಅಂತ ಹೇಳಿ ಇಲ್ಲೇ ಸಾಹ್ರಿ ಬಂತಂದ್ರೆ ತಪ್ಪಾಗಿದ್ದು ಸರ್ ಕಾಲು ಅಂತ ಹೌದಲ್ರಿ ಹೌದನಿಲ್ಲ ಇದ್ದು ಮಾಡುದು ಹಲಗಡೆ ಮಾಡ್ತಾರೆ ಇವ್ರು ಮಾಡೋದ್ ಕೆಲಸ ಮಾಡ್ತಾರೆ ಇಲ್ಲ ಇದು ಅಲ್ಲೊಂದು ಆಸ್ತಿ ಆದ್ತದೆ ಅಲ್ಲ ಎಳೆನ್ ಇನ್ನೇನು ಕೆಲಸ ಅಲ್ಲಂದ್ ಮಣ್ಣಿಂದ ನಾವು ಒಂದ್ ಇಟ್ಟಂಗೆ ತುಗುಡಿ ತೊಗೊಂಬಂದ್ರೆ ಅದ ಎಲ್ಲ ಪೂರ್ತಿ ಹಳೆ ಯಾವುದು ಯಾವ್ದು ಗುಡಿದಾಗಲಿ ಮಸೂತಿ ಆಗ್ಲಿ ಯಾವ ಥರ ಆಗಿದ್ರಿ ಹಳೇನಂದೆ ಹೌದಾಲ್ ಅಂತೀರಿ ಅವ್ರ ಜಾಸ್ತಿ ಆಗಿ ತಗೊಳ್ಳೋದಿಲ್ಲ ನಾವು ಏನು ಜರುತಿ ಏನೈತೆ ನಾವು ದುಡಿತೇವೆ ನಾವು ತಗೋತೆವು ನಮ್ದು ಇಷ್ಟ ಅದು ಇವ್ರು ಮಾಡುದ್ರೆ ಅಲ್ಗಡ್ಗಿರಿ ಏನಿದೆ ನಮ್ದು ಆಸ್ತಿ ರಜಿಸ್ಟರ್ ಬಾಯಿ ಗಿಜೆಟ್ ನೋಟ ಆಗಿಲ್ಲ ಏನಿಲ್ಲ ಅವ್ರು ವರದಿ ಕಳಿಸ್ಬಿಡ್ತಾರೆ ವರದಿ ಪ್ರಕಾರ ಆಕ್ಟ್ ಮಾಡಿ ಗಿಜೆಟ್ ಮಾಡಿ ಕಳಿಸ್ಬಿಡ್ತಾರೆ ಇದು ಹೆಂಗೆ ಇದು ನೋಟಿಸಿಲ್ಲ ಇಲ್ಲ ಏನಿಲ್ಲ ಜಮೀದವ್ರ ಅಲೋ ಜಮೀರಾಮದವ್ರು ಇದು ಮಾಡಾಕತ್ತಿದ್ದಲ್ಲ ತಪ್ಪೈತಿ ಅಲ್ಲ ಹೇಳಿಲ್ಲ ನಿಮ್ಗೆ ಆರಾಮ ತುಂಬ ಬೇಡ ಅಂತ ಕೆಲಸ ತಗೋ ಅಂತ ಹೇಳಿಲ್ಲ ನೀವು ತಗೋಬೇಡ್ರಿ ನೀವು ಏನ್ ನಮ್ದು ಇಸ್ಲಾಂದ ಮಾತಿಂದ ಇಸ್ಲಾಮ್ ಇದರ್ ನೀವ್ ಏನ್ ಆಗತ್ತೆ ನೋಡ್ರಿ ನಿಮ್ಗೆಲ್ಲಾ ನೋಡ್ಕೊತಾನ ಪರಮಾತ್ಮ ನೋಡ್ಕೋತಾನ ಇದಾರ ಗ್ಯಾರಂಟಿನ ಜಯ ಶ್ರೀಡಾ ಆಯ್ತು ನಮಸ್ಕಾರ